ಮೇಡಮ್, ಇವತ್ತು ನಮ್ಮ ಹಿಂದುಳಿದ ವರ್ಗ ಸಮಾಜದಲ್ಲಿ ಉಪ್ಪಾರ ಮಹಿಳೆಯರು ಯಾವ ರೀತಿ ಜಾಗೃತಿ ಆಗಬೇಕು ಮತ್ತು ಉಪ್ಪಾರ ವಿದ್ಯಾರ್ಥಿನಿಯರು ಅವ್ರು ಯಾವ ರೀತಿ ಓದಿದರೆ ಮುಂದೆ ಅವರಿಗೆ ಹಲವಾರು ಉದ್ಯೋಗಗಳು ಹುಡುಕೊಂಬರ್ತವೆ ಮತ್ತು ನಮ್ಮ ಸಮಾಜ ಯಾವ ರೀತಿ ಜಾಗೃತ ಆಗಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ನಮ್ಮ KARNATAKA DHWANI YouTube channel ಮೂಲಕ ಉಪ್ಪಾರ ಸಮಾಜದ ಬಗ್ಗೆ ತಿಳಿಸ್ಕೊಡಿ ತಿಳಿಸ್ಕೊಡಿ.
ಆಯಿತು ಸರ್. ಹಿಂದೆ ಈ ಹಿಂದೆ ಹೆಣ್ಣು ಮನೆಗೆ ಅಷ್ಟೇ ಸೀಮಿತ ಅಂದ್ಕೊಂಡಿದ್ದ ಕಾಲ ಹಿಂದೆ ಇತ್ತು. ಈ ನಮ್ಮ ಭಗೀರಥ ಸಂಘದವರು ಈ ಒಂದು ಚಾನಲ್ ಮೂಲಕ ನಮ್ಮ ಮಹಿಳೆಯರಿಗೆ ಒಂದು ಅವಕಾಶವನ್ನು ಮಾತಾಡೋಕ್ಕೆ ಕೊಡ್ತಾ ಇದ್ದಾರೆ. ನಾವು ಈಗ ಈ ಜಾಗೃತರಾಗಬೇಕು. ಯಾಕೆ ಗೊತ್ತಾ? ಮುಂದೆ ಏನು ಬರುತ್ತೋ ಗೊತ್ತಿಲ್ಲ. ವಿದ್ಯಾವಂತರಾಗಿ ವಿದ್ಯೆ ವಿದ್ಯೆಯನ್ನು ಕಲಿತ್ರೆ ನಾವು ಸಮಾಜದಲ್ಲಿ ಒಳ್ಳೆ ಒಳ್ಳೆಯವರಾಗಿ ಬದುಕೋಕ್ಕೆ ಸಾಧ್ಯ. ಮತ್ತು ನಾವು ವಿದ್ಯೆ ಅಂತಂದರೆ ಎಲ್ಲ ಥರದ್ದು ಅಂತಂದರೆ ನಮಗೆ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ವಿದ್ಯೆಯನ್ನು ಕಲ್ತ್ಕೊಂಡ್ರೆ ಮುಂದೆ ನಮ್ಮ ಜೀವನ ಸುಗಮವಾಗಲಿಕ್ಕೆ ನಾವೊಂದು ದಾರಿ ಮಾಡಿಕೊಟ್ಟಂಗಾಗುತ್ತೆ. ಮತ್ತು ಮನೆ ಒಳಗೇನೆ ಇದ್ದರೆ ನಾವು ಮನೆಗಷ್ಟೇ ಸೀಮಿತವಾಗಿರ್ತೀವಿ. ಈಗ ನಾವು ಮುಂದೆ ಒಂದು ಗಂಡನ ಮನೆಗೆ ಹೋಗೋರಾಗಿರ್ತೀವಿ, ಮುಂದೆ ತಂದೆ ತಾಯಿ ಸಾಕೋರಾಗಿರ್ತೀವಿ, ಮಕ್ಕಳನ್ನು ಪಾಲನೆ ಮಾಡೋರಾಗಿರ್ತೀವಿ. ನಾವು ಯಾವುದಕ್ಕೆ ಆಗಲಿ ನಾವು ಒಬ್ರಿಗೆ ಅಡಿಟ್ ಆಗ್ದಂಗೆ ನಾವು ಸ್ವಂತವಾಗಿ ಒಂದು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ನಾವು ಕೆಲಸ ಮಾಡೋಕ್ಕೆ ನಾವು ಪ್ರಯತ್ನ ಪಡಬೇಕು. ಮತ್ತು ನಾವು ನಮ್ಮ ಈ ಈ ಈ ನಡುವೆ ಮನೆ ಬಿಟ್ಟು ಸ್ವಲ್ಪ ಹೊರಗಡೆ ಬರ್ತಾ ಇದ್ದಾರೆ ಹೆಣ್ಮಕ್ಳುಗಳು. ತಮ್ಮ ತಂದೆ ತಾಯಿ ಓದಿಸಿದ ಕಡೆ ಮನೆ ಮನೆಯಲ್ಲೇ ತಮ್ಮ ಊರಲ್ಲಿ ಎಷ್ಟು ವಿದ್ಯಾಭ್ಯಾಸ ಇತ್ತೋ, ಈ ಸೆವೆಂತ್ವರೆಗಿದ್ದರೆ ಸೆವೆಂತ್ವರೆಗೆ ಓದಿಸೋದು, ಆಮೇಲೆ ಟೆಂತ್ವರೆಗಿತ್ತು ಅಂದರೆ ಟೆಂತ್ವರೆಗೆ ಓದಿಸೋದು. ಆಮೇಲೆ ಆ ಮಕ್ಕಳನ್ನ ಮುಂದಿನ ಪ ಪಕ್ಕದ ಊರಲ್ಲಾಗಿದ್ರು ಆ ಊರಿಗೆ ಕಳಿಸ್ತಾ ಇರಲಿಲ್ಲ. ಹೆಣ್ಮಕ್ಳು ಬಸ್ಸಲ್ಲಿ ಹೋಗ್ಬಾರ್ದು, ವಾತಾವರಣ ಸರಿ ಇಲ್ಲ, ನಮ್ಮ ಮಕ್ಳು ಅಷ್ಟೇ ಸಾಕು, ನಾವು ಮದುವೆ ಮಾಡಿಕೊಡ್ಬೇಕು ಅನ್ನೋ ಒಂದು ಕಾಲದಲ್ಲಿ ಈ ಇವಾಗ ಹೆಣ್ಮಕ್ಳುಗಳು ಹೊರಗಡೆ ಬಂದಿದ್ದಾರೆ. ನಾವು ಹೊರಗಡೆ ಹೋಗಬೇಕು, ದುಡಿಬೇಕು. ನಾವು ಎಲ್ಲ ಬೇರೆ ಉನ್ನತ ಉತ್ತಮ ಜಾತಿಯವ್ರನ್ನ ನೋಡ್ತಾ ಇದ್ದಾಗ ಅವ್ರ ಮಕ್ಕಳನ್ನೆಲ್ಲ ಅವ್ರು ಹೊರಗಡೆ ಹಾಸ್ಟೆಲಲ್ಲಿ ಬಿಟ್ಟು ಓದಿಸ್ತಾ ಇದ್ದಾರೆ. ನಾವು ಯಾಕೆ ಓದಬಾರ್ದು? ನಾವು ಓದಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಹೊರಗಿನ ಪ್ರಪಂಚವನ್ನು ನೋಡಬೇಕು. ನಮ್ಮ ಊರಿಗೆ ಅಷ್ಟೇ ನಾವು ಸೀಮಿತರಾಗಬಾರ್ದು. ನಮ್ಮ ಸೇವೆ ಸಮಾಜಕ್ಕೂ ಬೇಕು, ರಾಜ್ಯಕ್ಕೂ ಬೇಕು, ದೇಶಕ್ಕೂ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜನಾಂಗದ ಹೆಣ್ಮಕ್ಳುಗಳು ಮುಂದೆ ಬರಬೇಕು, ಓದಬೇಕು, ಸಮಾಜ ಸೇವೆಯನ್ನು ಮಾಡಬೇಕು.
ಮೇಡಮ್, ಈಗ ಹಲವಾರು ವರ್ಷಗಳಿಂದ ನಮ್ಮ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತಂದು ರಾಜ್ಯ ಸರ್ಕಾರಕ್ಕೆ ತುಂಬ ಸರಿ ಒತ್ತಾಯ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಮನವಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಏನಂತಂದರೆ, ಹಿಂದೆ ವಿದ್ಯಾವಂತರ ಸಂಖ್ಯೆ ಕಡಿಮೆ ಇತ್ತು.
ಹಂಗಾಗಿ ಎಲ್ಲ ಈಗ ತಂದೆ ತಾಯಿ ಏನು ಕಸುಬು ಮಾಡ್ತಾ ಇದ್ರು, ತಂದೆಗಳು ಏನು ಕಸುಬು ಮಾಡ್ತಾ ಇದ್ರು ಅದೇ ಒಂದು ಉದ್ಯೋಗವನ್ನು ಮಕ್ಕಳು ಕೂಡ ಮಾಡ್ಕೊಂಡ್ ಬರ್ತಾ ಇದ್ರು. ಒಂಥರ ಜೀತದ ಥರ ಎಲ್ಲ ದುಡಿತಾ ಇದ್ರು. ನಮ್ಮ ಜನಾಂಗ ಅಂದರೆ ಸಗರ ವಂಶಸ್ಥರು ಅಂದರೆ ಏನೋ ಒಂದು ಕಲ್ಲು ಮಾ ಕಲ್ಲೊಡೆಯೋದು, ಮಣ್ಣು ಹೊರೋದು, ಈ ಒಂದು ಕೆಲಸಗಳಿಗೆ ಸೀಮಿತ ಅನ್ಕಂಡು ಕಾಲ ಒಂದಾಗಿತ್ತು. ಈ ನಡುವೆ ಎಲ್ಲ ಆದ್ರಿಂದ ಹೊರಗೆ ಬಂದು ಈಗ ಎಲ್ಲ ಮಕ್ಳುಗಳಾಗಲಿ, ಗಂಡು ಗಂಡು ಮಕ್ಕಳೇ ಆಗಲಿ, ಹೆಣ್ಮಕ್ಳೇ ಆಗಲಿ, ಎಲ್ಲರೂ ಈಗ ಸಮಾನವಾಗಿ ವಿದ್ಯಾಭ್ಯಾಸವನ್ನು ಪಡೆದು ಎಲ್ಲರೂ ಒಂದು ಉನ್ನತ ಸ್ಥಾನದಲ್ಲಿ ಇದ್ದಾರೆ. ಆದ್ರೂ ಈಗ ಓದ್ಕೊಂಡು ಮನೆಯಲ್ಲಿರ್ತಕ್ಕಂಥ ಮಕ್ಕಳ ಸಂಖ್ಯೆ ತುಂಬ ಆಗಿದೆ. ಅವರಿಗೋಸ್ಕರ ನಮ್ಮ ನಮ್ಮ ಜನಾಂಗದಲ್ಲಿ ಒಂದು ಮೀಸ ಹೆಚ್ಚು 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 ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಇದ್ದಾರೆ. ಆದ್ರೂ ಅವರಿಗೆ ಒಂದು ಮೀಸಲಾತಿ ಪ್ರಾಬ್ಲಮ್ ಆಗಿಬಿಟ್ಟು ಎಲ್ಲರೂ ಒಂದು ನಿರೋಗ ನಿರುದ್ಯೋಗದಿಂದ ತಂದೆ ತಾಯಿಗೂ ತಂದೆ ತಾಯಿಗಳ ದುಡಿಮೆಯಲ್ಲೇ ಅವರು ಹೊರಗೆ ಹೊರಗೆ ಹೋಗಿ ದುಡಿಯೋ ದುಡಿಯೋವಷ್ಟು ಹಣ ಅವರಿಗೆ ಮನೇಲಿ ಖರ್ಚು ಮಾಡೋವಷ್ಟು, ಫ್ಯಾಮಿಲಿ ಖರ್ಚು ಮಾಡೋವಷ್ಟು ಹಣ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಒಂದು ಸರ್ಕಾರದವ್ರಿಗೆ ನಮ್ಮ ಜನಾಂಗಕ್ಕೆ ಒಂದು ಮೀಸಲಾತಿಯನ್ನು ಮಾಡಿ ಒಂದು ಉದ್ಯೋಗ ಅವಕಾಶಕ್ಕೋಸ್ಕರ ಅನುಮತಿ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಮೇಡಮ್, ಈಗ ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ದಾರೆ ಮೇಡಮ್, ಆ ಉಪ್ಪಾರ ಅಭಿವೃದ್ಧಿ ನಿಗಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಿಗಮ ಅಪ್ಪ ಉಪ್ಪಾರ ಅಭಿವೃದ್ಧಿ ನಿಗಮ ಮಾಡಿದರೆ, ನಿಗಮ ಮಾಡಿದರೆ ಅಷ್ಟೇ ಸಾಲದು, ಅದಕ್ಕೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಕೂಡ ಕೊಡಬೇಕು. ಆ ಸೌಲಭ್ಯಗಳನ್ನು ಕೊಟ್ಟರೆ ಹೆಣ್ಮಕ್ಳುಗಳಾಗಲಿ ಒಂದು ಸಂಘಗಳ ರೀತಿಯಲ್ಲಿ ಮಾಡಿ ಅವರು ಗೃಹ ಗೃಹೋಪಯೋಗಿ ಕೆಲಸಗಳನ್ನು ಮಾಡಲಿಕ್ಕೆ ಅವರಿಗೆ ಅನುಕೂಲ ಆಗುತ್ತೆ. ಆ ಥರ ಎಲ್ಲ ಏನು ಕ್ಷೇಮಾಭಿವೃದ್ಧಿಯಲ್ಲಿ ಹೆಣ್ಮಕ್ಳಿಗೋಸ್ಕರ ಏನು ಯಾವುದೇ ಒಂದು ಸೌಲಭ್ಯವನ್ನು ಕೊಟ್ಟಿಲ್ಲ ಅನ್ಕೊಂತೀನಿ.
ಮೇಡಮ್, ನೀವು ಕೂಡ ಸಮಾಜ ಸೇವೆಯಲ್ಲಿ ಯಾವ ರೀತಿ ತೊಡ್ಕೊಂಡಿದ್ದೀರಾ ತಿಳಿಸ್ಕೊಡಿ.
ಈ ಹುಬ್ಬಳ್ಳಿಯಲ್ಲಿ ನಡೀತಕ್ಕಂಥ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೂ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರಕ್ಕೋಸ್ಕರ ನಮ್ಮ ಕೈಲಾದ ಮಟ್ಟಿಗೆ ಧನ ಸಹಾಯವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ತಾಲೂಕು ಭಗೀರಥ ಸಮಾಜದಿಂದ ಪ್ರತಿಭಾ ಪುರಸ್ಕಾರ ಏರ್ಪಡಿಸಿದ ಸಮಯದಲ್ಲಿ ನಾವು ಪ್ರತಿ ವರ್ಷ ಎಸ್ ಎಲ್ ಸಿ ಪಾಸಾದ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾವು ಮತ್ತು ನಮ್ಮ ಮಾವನವರಾದ ಪರ್ಸಪ್ಪನವರು ನಾವಿಬ್ಬರೂ ಸೇರಿ ಪ್ರತಿ ವರ್ಷ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ನಾವು ಪ್ರತಿಭಾ ಪುರಸ್ಕಾರವನ್ನು ಈಗ ಸುಮಾರು ಈಗ ಒಂದು ಎಂಟು ವರ್ಷದಿಂದನೂ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವಾಗಲೂ ಮಾಡ್ತೀವಿ, ಇನ್ನು ಮುಂದೂ ಮಾಡ್ತೀವಿ. ಅಂಥ ಮ ಬಡ ವಿದ್ಯಾರ್ಥಿಗಳಿದ್ರೂ ಕೂಡ ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡಿ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲತೆ ಮಾಡಿ ಕೊಡ್ತೀವಿ.
ಉಪ್ಪಾರ ಸಮಾಜ ಜಾಗೃತಿ ಬಗ್ಗೆ ಮತ್ತು ಉಪ್ಪಾರ ಸಮಾಜದ ಸೇವೆ ಬಗ್ಗೆ KARNATAKA DHWANI YouTube channel ಮೂಲಕ ಸಂದರ್ಶನದಲ್ಲಿ ಭಾಗವಹಿಸಿ ಹಲವಾರು ವಿಚಾರಗಳನ್ನು ತಿಳಿಸ್ಕೊಡೋಕ್ಕೆ ಧನ್ಯವಾದಗಳು ಮೇಡಮ್.
ತಮಗೂ ಕೂಡ KARNATAKA DHWANI Bhagiratha ಸುದ್ದಿ ಸುದ್ದಿ ಅವರು ನಮ್ಮ ಮನೆಗೆ ಬಂದು ನನ್ನ ಒಂದು ಸಣ್ಣ ಸಂದರ್ಶನವನ್ನು ಸ್ವೀಕರಿಸಿ ಸ್ವೀಕರಿಸಿ ಮಾತನಾಡಲು ಅವಕಾಶ ಕೊಟ್ಟಂತಹ ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.